ಕನ್ನೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಶ್ರೀಗಳವರನ್ನ ವಿಜಯಪುರ ಪ್ರವೇಶಕ್ಕೆ ನಿರ್ಬಂಧಿಸಿರುವುದನ್ನು ಖಂಡಿಸಿ ನವೆಂಬರ್ 4ರ ಮಂಗಳವಾರ ಬೃಹತ್ ಪ್ರತಿಭಟನೆಯ ಮೂಲಕ ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದು ಬಸವಾದಿ ಶರಣರ ಹಿಂದೂ ಸಮಾವೇಶದ ಹಿರಿಯ ಮುಖಂಡ ನಿಂಗಪ್ಪ ಜಟಾರ ಹೇಳಿದರು.
ಹೇರಿದ್ದನ್ನು ಖಂಡಿಸಿ ಕುಂದಗೋಳ ತಾಲೂಕಿನ ಸಮಸ್ತ ಕನೇರಿ ಮಠದ ಅಪೋರ ಶಿಷ್ಯವರ್ಗದ ವತಿಯಿಂದ ಹಾಗೂ ಹಿಂದೂ ಸಮಾಜದ ವತಿಯಿಂದ, ವೀರಶೈವ ಮಹಾಸಭಾದ ವತಿಯಿಂದ, ಭಕ್ತ ಬಳಗದಿಂದ, ರೈತ ವರ್ಗದಿಂದ ಎಲ್ಲರೂ ಒಟ್ಟಾಗಿ ಇವತ್ತು ತಹಸೀಲ್ದಾರ್ ಆಫೀಸ್ ಮೆರವಣಿಗೆಯಲ್ಲಿ ಸೇರಿ ಸರ್ಕಾರಕ್ಕೆ ಮನವಿ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನೇರಿ ಶ್ರೀಗಳವರು ರೈತರ ಉದ್ಧಾರಕ್ಕಾಗಿ ಅನೇಕ ಸಂಶೋಧನೆಯ ಮೂಲಕ ಸಾಂಪ್ರದಾಯಿಕ ಬೆಳೆ ಬೆಳೆಯಲು ರೈತರಲ್ಲಿ ಉತ್ತೇಜಿಸಿ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ರೈತರಿಗೆ ತಿಳಿ ಹೇಳುತ್ತಿದ್ದು, ಜೊತೆಗೆ ಹಿಂದೂ ಧರ್ಮದ ರಕ್ಷಣೆಗಾಗಿ ಜಾಗೃತಿ ಮೂಡಿಸುತ್ತಿರುವ ಶ್ರೀಗಳವರನ್ನ ವಿಜಯಪುರ ಜಿಲ್ಲೆ ನಿರ್ಬಂಧ ಹೇರುವುದು ಭಕ್ತ ಸಮುದಾಯಕ್ಕೆ ನೋವಿನ ಸಂಗತಿಯಾಗಿದ್ದು, ಕೂಡಲೇ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ನಿರ್ಬಂಧವನ್ನು ತೆರವುಗೊಳಿಸಲು ಒತ್ತಾಯಿಸಿ ಅನೇಕ ಶ್ರೀಗಳು, ಶಾಸಕರು ಹಾಗೂ ಅನೇಕ ಸಂಘಟನೆಗಳು ಹಾಗೂ ಭಕ್ತ ಸಮುದಾಯವು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ವಿಚಾರ ಮಾಡುವಂಥವ್ರಂದ್ರೆ ಕಣೇರಿ ಮಠದ ಪರಮ ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು. ಅಂಥ ಪೂಜ್ಯ ಮಹಾತ್ಮರಿಗೆ ಇವತ್ತು ಬಿಜಾಪುರ ಜಿಲ್ಲಾ ನಿರ್ಬಂಧ ಹೇರಿದೆ. ಅದರ ಸಲುವಾಗಿ.
ಬಳಿಕ ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ಉಮೇಶ ಹೆಬಸೂರ ಮಾತನಾಡಿ, ಪಟ್ಟಣದ ಗಾಳಿ ಮಾರೆಮ್ಮ ದೇವಸ್ಥಾನದಿಂದ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ತಹಶೀಲ್ದಾರ್ ಮನವಿ ಸಲ್ಲಿಸಲಾಗುವುದು, ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯ ಮುಖಂಡರಾದ ಅರವಿಂದ ಕಟಗಿ, ಉಮೇಶ ಹೆಬಸೂರ, ಮಲ್ಲಪ್ಪ ತಡಸದ, ಕಾಡಪ್ಪ ಜಾಡರ, ದಾನಪ್ಪ ಗಂಗಾಯಿ, ತೆಂಬನಗೌಡ ಪಾಟೀಲ್, ದೇವೇಂದ್ರಪ್ಪ ಜೈನರ, ಗೋವಿಂದಪ್ಪ ಚಬ್ಬಿ, ಬಸವರಾಜ ನಾವಳ್ಳಿ, ಬಸವರಾಜ ಸಂಬೂಜಿ, ಸಿದ್ದಯ್ಯ ಹಿರೇಮಠ ಸೇರಿದಂತೆ ಅನೇಕರು ಇದ್ದರು. Ravi Kamadolli, 9 Live News, Kundgol.